ಇದೆಲ್ಲದರ ನಡುವೆ ಶಾಸಕರ ಮನಸ್ಸು ಕದಲಿದ್ರೆ, ಅಂದ್ರೆ ಶಾಸಕರು ಏನಾದ್ರೂ ಸಿಎಂ ಬದಲಾವಣೆ ಆಗಬೇಕು ಅಂತ ಹೇಳಿ ಮನ್ಸ್ ಮಾಡಿ ಹೇಳಿಕೆಗಳನ್ನ ಕೊಡುವುದು, ಅವರ ಮನಸ್ಸಿನಲ್ಲಿ ಏನಾದ್ರೂ ಆ ರೀತಿಯ ಅಭಿಪ್ರಾಯಗಳು ಮೂಡಿದ್ರೆ ಸಿಎಂ ಬದಲಾವಣೆ ಆಗುವುದು ಖಚಿತ. ಮೈಲಾರ ಲಿಂಗೇಶ್ವರನ ಕಾರ್ಣಿಕ ನುಡಿಯ ವಿಶ್ಲೇಷಣೆ ನಡೆದಿದೆ. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ಮೈಲಾರ. ಇನ್ನು DK Shivakumar ಅವರಿಗೆ ಸಿಎಂ ಆಗುವ ಯೋಗ ಇದೆ ಎಂದಿದ್ದಾರೆ ಶ್ರೀ ವೆಂಕಪ್ಪಯ್ಯ. ಸಿಎಂ ಬದಲಾವಣೆಯ ಗೂಢಾರ್ಥದಲ್ಲಿದೆ ಕಾರ್ಣಿಕ ನುಡಿ. ಮೈಲಾರ ಲಿಂಗೇಶ್ವರ ದೇವರ ಧರ್ಮದ ಶ್ರೀ ವೆಂಕಪ್ಪಯ್ಯ ತುಂಬಿದ ಕೊಡ ತುಳುಕಿತಲೆ ಪರಾಕ್ ಎಂದು ದೈವವಾಣಿ ನುಡಿದಿದೆ. ಇನ್ನು ರಾಜ್ಯದಲ್ಲಿ ತುಂಬಿದ ಕೊಡಪಾನದಂತೆ ಈಗ ಸರ್ಕಾರ ಇದೆ. ಎಲ್ಲರೂ ಒಗ್ಗಟ್ಟಿನಿಂದ ಇದ್ರೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಒಂದು ವೇಳೆ ಮನಸ್ಸುಗಳು ಕದಲಿದ್ರೆ, ಮನಸ್ಸುಗಳು ಮುರಿದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿಯನ್ನು ಧಾಟಿಯಲ್ಲಿ ಕಾರ್ಣಿಕ ನುಡಿದಿದೆ.
ಅಣ್ಣ ಅಣ್ಣ ತೆಗಿಯೋಣ, ಏನೋ ಆಯ್ತಿದ್ದು ಫೋನು.
ಈ ನಮ್ಮ ಕಾರಣಿಕದ ಅರ್ಥ ಹಂಗಿದೆ, ತುಂಬಿದ ಕೊಡಪಾನ ತುಳುಕಿತಲೆ ಅಂದ್ರೆ ಮನಸ್ಸನ್ನ ಏರುಪೇರು ಮಾಡ್ಕೊಂಡಾಗ ಮಾತ್ರ. ಎಲ್ಲರೂ ಹೊಂದಾಣಿಕೆಯಿಂದ ಹೋದಾಗ ಅದು ಒಳ್ಳೇದಾಗೆ ಆಗ್ತದೆ. ತುಂಬಿದ ಕೊಡಪಾನ ಥರನೇ ಇರ್ತದೆ ಅಂತ.
ಅವರ ಜಾತಕದಲ್ಲಿ ಸಿ ಎಂ ಆಗುವ ಇದು ಇದೆಯಾ ಸರ್?
ಸಿ ಎಂ ಆಗ ಅಂತ ಯೋಗ ಅವ್ರಿಗೆ ಇದೆ, ಆಗಲಿ, ಅವರು ಆಗಲಿ, ಯೋಗ ಇದೆ ಅವರಿಗೆ, ಸಿ ಎಂ ಆಗ್ತಕ್ಕಂಥ ಯೋಗನೇ ಇದೆ.
ಡಿ ಕೆ ಶಿವಕುಮಾರ್ಗೆ ಆ ಯೋಗ ಇದೆ ಸರ್.
ಆದಷ್ಟು ಶೀಘ್ರದಲ್ಲಿ ಆಗಲಿ, ಒಳ್ಳೇದಾಗಲಿ.
ಕಾರ್ಮಿಕ ನುಡಿಯಲ್ಲಿ
ಕಾರಣಿಕದ ಗೂಢಾರ್ಥದಲ್ಲಿ ಅದು ಕಂಡು ಬರ್ತಾ ಇದೆ. ಸಿದ್ದರಾಮಯ್ಯನವರು ಹೇಗಿದ್ದಾರೆ, ಅವರು ತುಂಬಿದ ಕೊಡಪಾನ ಇದ್ದಂಗೆ ಇದ್ದಾರೆ. ಅದು ಅದರಲ್ಲಿ ಅವರವರಲ್ಲಿ ಏನಾದರೂ ಏರುಪೇರು ಮಾಡ್ಕೊಂಡ್ರೆ ಅದು ಆಗಬಹುದು ಅಂತ
ಅವಕಾಶ ಬದಲಾವಣೆ.
ಬದಲಾವಣೆ ನಾನು ಹೇಳೋದಿಲ್ಲ, ಅದು ಕಾರಣಕ್ಕೆ ಹಂಗಿದೆ. ತುಂಬಿದ ಕೊಡಪಾನ ಹೋಗಿ ನಾವು ಹಿಂಗೆ ಶೇಕ್ ಮಾಡಿಬಿಟ್ರೆ ಅದು ತುಳುಕ್ತದೆ ಅದು. ಇಲ್ಲ ತುಂಬಿ ತುಳುಕ್ಬೋದು, ಸಮೃದ್ಧಿನೂ ಕಾಣ್ಬೋದು. ಎಲ್ಲರ ಮನಸ್ಸು ಒಂದೇ ಥರ ಇದ್ದರೆ ಎಲ್ಲರ ತುಂಬಿದ ಕೊಡಪಾನ ಥರನೇ ಈ ಸರ್ಕಾರ ನಡ್ಕೊಂಡು ಹೋಗ್ಬೋದು. ಈ ನಮ್ಮ ಕಾರಣಿಕದ ಅರ್ಥ ಹಂಗಿದೆ, ತುಂಬಿದ ಕೊಡಪಾನ ತುಳುಕಿ.